ಕಿಚ್ಚನ ಇತ್ತೀಚಿನ ಲುಕ್ ನೋಡಿದ್ರೆ ಪಕ್ಕಾ ಸೈಕ್ ಆಗ್ತೀರಾ. BRB beard ಅಲ್ಲಿದ್ದಾರೆ ಬಾದ್ಶಾ. ಎಸ್, ಕಿಚ್ಚ ಸುದೀಪ್ ಅವರು ಇತ್ತೀಚೆಗಷ್ಟೇ ಬಿಲ್ಲಾರಂಗ ಭಾಷಾದ ಫಸ್ಟ್ ಶೆಡ್ಯೂಲ್ ನ ಕಂಪ್ಲೀಟ್ ಮಾಡಿದ್ದಾರೆ. BRBಗಾಗಿ ಲಾಂಗ್ ಹೇರ್ ಮತ್ತು ಬಿಯರ್ಡ್ ಬಿಟ್ಟಿದ್ದಾರೆ. ಸುದೀಪ್ ಅವರ ಲುಕ್ ಮಾತ್ರ ಸಖತ್ ಹಾಟ್ ಆಗಿದೆ ಅಂತಾನೆ ಹೇಳ್ಬೋದು. ಮ್ಯಾಕ್ಸ್ ಸಿನಿಮಾ ಬಿಗ್ ಹಿಟ್ ನಂತರ ಸುದೀಪ್ ಅವರು ಬಿಲ್ಲಾರಂಗ ಭಾಷಾ ಸಿನಿಮಾದ ಕೆಲಸ ಶುರು ಮಾಡಿದ್ರು. ಹಾಗಾಗಿ BRBಗೋಸ್ಕರ ಲಾಂಗ್ ಹೇರ್, ಗಡ್ಡ ಬಿಟ್ಟು ರಗಡ್ ಲುಕ್ ನಲ್ಲಿದ್ದಾರೆ ಬಾದ್ಶಾ. ಅನು ಭಂಡಾರಿ ನಿರ್ದೇಶನದ ಮಹತ್ವಾಕಾಂಕ್ಷೆಯ ಸಿನಿಮಾ BRB ಈ ವರ್ಷ ಅಂತೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆದ್ರೆ ಈ ವರ್ಷ ಎಂಡ್ ಅಲ್ಲಿ ಸುದೀಪ್ ಅವರ ಮತ್ತೊಂದು ಸಿನಿಮಾ ರಿಲೀಸ್ಗೆ ರೆಡಿಯಾಗುವ ಸಾಧ್ಯತೆ ಇದೆ. ಎಸ್, ಕಿಚ್ಚ ಸುದೀಪ್ ಅವರು ಇತ್ತೀಚೆಗೆ BRB shooting ವೇಳೆ ಕೈಗೆ ಪೆಟ್ ಮಾಡಿಕೊಂಡು ರೆಸ್ಟ್ ನಲ್ಲಿರ್ಬೇಕಾದ್ರೆ ಮ್ಯಾಕ್ಸ್ 2 ಕತೆ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ ಅಂತ ಸುದ್ದಿ ಇದೆ. ಹಾಗಾಗಿ ಮ್ಯಾಕ್ಸ್ 2 ಸಿನಿಮಾ ಸದ್ಯದಲ್ಲೇ ಸೆಟ್ ಇರುವ ಸಾಧ್ಯತೆ ಇದೆ ಅನ್ನೋದು ಕನ್ಫರ್ಮ್ ಮಾಹಿತಿ. ಅಷ್ಟೇ ಅಲ್ಲ, BRBಕಿನ ಮೊದಲೇ ಮ್ಯಾಕ್ಸ್ 2 ಸಿನಿಮಾ ರಿಲೀಸ್ ಆಗಲಿದೆ ಅಂತೆ. ಇನ್ನು ಬಿಲ್ಲಾರಂಗ ಭಾಷಾದಲ್ಲಿ ಸುದೀಪ್ ಅವರು ಮೂರು ವಿಭಿನ್ನ ಗೆಟಪ್ ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ. 20% ಅಷ್ಟು ಶೂಟಿಂಗ್ ಈಗಾಗಲೇ ಕಂಪ್ಲೀಟ್ ಆಗಿದೆ. ಉಳಿದ ಪೋರ್ಷನ್ ಸೆಟ್ ವರ್ಕ್ ನಡೀತಾ ಇದೆ. ನೆಕ್ಸ್ಟ್ ವೀಕ್ ನಲ್ಲಿ ಶೂಟಿಂಗ್ ಶುರು ಮಾಡ್ತಾರೆ ಅನೂಪ್ ಭಂಡಾರಿ.